ಪ್ರೀತಿಯ ವೀಕ್ಷಕರೇ, ಸ್ನೇಹಿತರೆ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್. ಅಮ್ಮಾ ಬಅದು. ಇಲಾಹಿ ಸ್ಮರಣೆಯಲ್ಲೇ ದಿನಗಳೆದು ಅಲ್ಲಾಹನ ಸಂಪ್ರೀತಿಗಳಿಸಿ ಔಲಿಯಾ ಎಂಬ ಉನ್ನತ ಸ್ಥಾನ ಅಥವಾ ಪದವಿಗೆ ಪಾತ್ರರಾದ ಸೂಫಿಗಳೆಂಬ ಸತ್ಪುರುಷರನ್ನು ಪರಿಚಯಿಸುವುದರ ಜೊತೆಗೆ ಅವರ ಜೀವನ ಮತ್ತು ಸಾಧನೆಯ ಬಗ್ಗೆ ಬೆಳಕು ಚೆಲ್ಲುವ ಸಲುವಾಗಿ ಕೆಲ ವರ್ಷಗಳಿಂದ ನಾನು ಹಲವು ಔಲಿಯಾಗಳ ಮಕ್ಬರದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುತ್ತಾ ಇದ್ದೇನೆ. ಅದೇ ರೀತಿ ಆಧ್ಯಾತ್ಮಿಕ ಚಿಕಿತ್ಸೆ ಇದರ ಕುರಿತು ಇತ್ತೀಚಿನ ದಿನಗಳಲ್ಲಿ ಅದರ ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತಾ ಇದ್ದೇನೆ. ಹಾಗಾಗಿ ಸಾಲಿಹೀನ್ಗಳ ಸಜ್ಜನರ ಚರಿತ್ರೆಯ ಅಧ್ಯಯನವು ಪುಣ್ಯಕರವಾಗಿರುವುದರಿಂದ ನೋಡುಗರರು ಈ ವಿಡಿಯೋ ನೋಡಿ ಪ್ರೋತ್ಸಾಹಿಸುವುದರ ಜೊತೆಗೆ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ನನ್ನ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋ ನಿಮ್ಮ ಸ್ನೇಹಿತರು ಮತ್ತು ಬಂಧು ಬಾಂಧವರಿಗೆಲ್ಲರಿಗೂ ಕಳುಹಿಸಿ ಸಹಕರಿಸಬೇಕಾಗಿ ಕಳಕಳಿಯ ಮನವಿ. ಹಾಗೆಯೇ ನಿಮ್ಮೂರಿನಲ್ಲಿ ಅಥವಾ ನಿಮ್ಮೂರಿನ ಆಸುಪಾಸಿನಲ್ಲಿ ಅಂತ್ಯವಿಶ್ರಾಮ ಪಡೆಯುತ್ತಿರುವ ಸಜ್ಜನರು, ಶುಹದಾಗಳು ಅಥವಾ ಔಲಿಯಾಗಳ ಮಕ್ಬರಗಳಿದ್ದರೆ ಅಥವಾ ಇಸ್ಲಾಮಿಕ್ ಪುಣ್ಯ ಸ್ಥಳಗಳಿದ್ದರೆ ಅವುಗಳ ಚಿತ್ರ ಹಾಗೂ ಅದರ ಸಂಕ್ಷಿಪ್ತ ವಿವರಣೆಯನ್ನೊಳಗೊಂಡ ಲೇಖನ, ಆಡಿಯೋ ಅಥವಾ ವಿಡಿಯೋಗಳನ್ನು ನನಗೆ ಕಳುಹಿಸಿಕೊಡಬಹುದು. ಔಲಿಯಾ ಪ್ರಪಂಚ ಅಥವಾ ಸೂಫಿ ಜಗತ್ತೆನ್ನುವುದು ವಿಸ್ಮಯದ ಸಾಗರ. ಜಗತ್ತಿನೊಳಗಿನ ಆಗುಹೋಗುಗಳು ಮತ್ತು ಅಲ್ಲಿ ನಡೆಯುವ ವಿದ್ಯಮಾನಗಳು ಸಾಧಾರಣ ಮನುಷ್ಯರಾದ ನಮ್ಮ ಊಹೆಗೂ ನಿಲುಕದ ಸಂಗತಿಯಾಗಿದೆನ್ನುವುದು ಸತ್ಯವಿಶ್ವಾಸಿಗಳೆಲ್ಲರಿಗೂ ತಿಳಿದಿರುವ ಸಂಗತಿ. ದುನ್ಯಾದ ವ್ಯಾಮೋಹದಿಂದ ದೂರಾಗಿ ಇಲಾಹಿ ಸ್ಮರಣೆಯನ್ನು ಮೈಗೂಡಿಸಿಕೊಂಡು ಹಗಲಿರುಳು ಆರಾಧನಾ ನಿರತರಾಗಿ ಅಲ್ಲಾಹನ ಪ್ರೀತಿಗೆ ಪಾತ್ರರಾಗುವ ಮಹನೀಯರಿಗೆ ಅಲ್ಲಾಹನು ತನ್ನ ಔದಾರ್ಯದಿಂದ ಕರಾಮತ್ ಎಂಬ ವಿಸ್ಮಯಕರವಾದ ಪವಾಡ ಶಕ್ತಿಯನ್ನು ದಯಪಾಲಿಸಿ ಗೌರವಿಸುತ್ತಾನೆ. ಅಂತಹ ಮಹನೀಯರನ್ನು ನಾವು ಗೌರವದಿಂದ ಔಲಿಯಾಗಳು ಎನ್ನುತ್ತೇವೆ. ಎಷ್ಟೋ ಔಲಿಯಾಗಳು ಬೆಳಕಿಗೆ ಬಾರದೆ ಇಬಾದತ್ತಿಗೆ ಧಕ್ಕೆಯುಂಟಾದೀತೆಂಬ ಭಯದಿಂದ ಜನಜಂಗುಳಿಯಿಂದಲೇ ದೂರವಾಗಿ ದಟ್ಟ ಅರಣ್ಯದೊಳಗೆ ಆರಾಧನಾ ಮಗ್ನರಾಗುತ್ತಿದ್ದರು.
ಅಲ್ಲಾಹನ ಸೃಷ್ಟಿಗಳ ಪೈಕಿ ಅತಿ ಹೆಚ್ಚು ಪರೀಕ್ಷೆಗೊಳಗಾಗಿ ಎಲ್ಲರಲ್ಲೂ ಉತ್ತೀರ್ಣರಾಗಿ ಸೈ ಎನಿಸಿಕೊಂಡವರೆಂದರೆ ಅಂಬಿಯಾಗಳು. ಹಾಗೆಯೇ ಸ್ವಾಲಿಹಿಗಳು, ಸಜ್ಜನರು ಸಹ ಬಹಳಷ್ಟು ಪರೀಕ್ಷೆಯನ್ನೆದುರಿಸಿ ಅವರೆಲ್ಲರಲ್ಲೂ ತೇರ್ಗಡೆಯಾಗಿ ಆಧ್ಯಾತ್ಮಿಕ ಕ್ಷೇತ್ರವನ್ನು ಪ್ರವೇಶಿಸಿದ ಸಾಧಕರಾಗಿದ್ದಾರೆ. ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುವಾಗ ಅವರು ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿರುತ್ತಾರೆ. ಮಾತ್ರವಲ್ಲ, ಹಲವರಿಗೆ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಬೇಕಾದ ಪ್ರಸಂಗಗಳು ಎದುರಾಗಿವೆ. ಅಲ್ಲಾಹನ ತೃಪ್ತಿಗಾಗಿ ಜಾತಿ ಮತ ಭೇದವಿಲ್ಲದೆ ಎಲ್ಲ ಜಾತಿ ಮತ್ತು ಧರ್ಮದ ಜನಸಾಮಾನ್ಯರ ಕಷ್ಟ ಸುಖ ನೋವು ನಲಿವುಗಳಿಗೆ ಸ್ಪಂದಿಸುತ್ತಾ ಮತ್ತೊಬ್ಬರ ಏಳಿಗೆಯಲ್ಲೇ ಸಂತೃಪ್ತಿ ಪಡೆಯುವುದು ಸೂಫಿ ಅನುಭವಿಗಳ ಲಕ್ಷಣ. ಅಂತಹ ಎಲ್ಲಾ ಲಕ್ಷಣಗಳನ್ನು ಹೊಂದಿದ್ದ ಮಹನೀಯರಾಗಿದ್ದಾರೆ ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವುದು. ಇರಾಕ್ ದೇಶದ ಬಗ್ದಾದಿನಲ್ಲಿ ಹುಟ್ಟಿ ಬೆಳೆದು ವಿಶ್ವಮಟ್ಟದ ವಿದ್ವಾಂಸರಾಗಿ ಬೆಳೆಯುವುದರ ಜೊತೆಗೆ ಸೂಕ್ಷ್ಮತೆಗೆ ಹೆಚ್ಚಿನ ಮಹತ್ವ ನೀಡಿ ಇಲಾಹಿ ಸ್ಮರಣೆಯಲ್ಲಿ ಮಗ್ನರಾಗಿ ಜೀವಿಸುತ್ತಾ ಅಲ್ಲಾಹನ ಸಂಪ್ರೀತಿಗೆ ಪಾತ್ರರಾದ ಮಹಾನರು ಹಲವರಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮಾಲೂರಿನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರು ಹಜ್ರತ್ ಸೈಯದ್ ಸಾದಾತ್ ಜಲಾಲ್ ಶಾ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಸಾದಾತ್ ಜಮಾಲ್ ಶಾ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಸಾದಾತ್ ಅಬ್ದುಲ್ ಖಾದರ್ ಶಾ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಡಾಕ್ಟರ್ ಕಾಮಿಲ್ ಶಾ ಔಲಿಯಾ ಸಾಹೇಬ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಡಾಕ್ಟರ್ ನೂರಾನಿ ಮಾ ಸಾಹೇಬ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಡಾಕ್ಟರ್ ಅಮ್ಮಾಜಾನ್ ಮಾ ಸಾಹೇಬ ರಲಿಯಲ್ಲಾಹು ಅನ್ಹ, ಹಜ್ರತ್ ಸೈಯದ್ ಡಾಕ್ಟರ್ ಅಬ್ಬಾಜಾನ್ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಹುಸೇನ್ ಶಾ ಖಾದರಿ ರಲಿಯಲ್ಲಾಹು ಅನ್ಹು, ಹಜ್ರತ್ ಸೈಯದ್ ಹುಸೇನ್ ಶಾ ಖಾದರಿ ರಲಿಯಲ್ಲಾಹು ಅನ್ಹು. ಸುಮಾರು 9 ಮಹಾತ್ಮರು ಅಂತ್ಯವಿಶ್ರಾಂತಿ ಪಡೆಯುತ್ತಿದ್ದಾರೆ ಈ ಒಂದು ಪುಣ್ಯ ಭೂಮಿಯಲ್ಲಿ. ಗೊತ್ತು ಗುರಿಯಿಲ್ಲದೆ ಅವ್ಯವಸ್ಥಿತವಾಗಿ ಮನಬಂದಂತೆ ಬದುಕುತ್ತಿದ್ದ ಜನಸಾಮಾನ್ಯರಿಗೆ ತಾತ್ಕಾಲಿಕ ಬದುಕಿನ ಪರಿಮಿತಿಯನ್ನು ಮನವರಿಕೆ ಮಾಡುವುದರ ಜೊತೆಗೆ ದೀನ್ ಮತ್ತು ದುನಿಯಾದ ಅಗತ್ಯ ಮತ್ತು ಅನಿವಾರ್ಯತೆಯ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಇಸ್ಲಾಮಿನ ಸಂದೇಶದೊಂದಿಗೆ ಜಗತ್ತಿನ ಮೂಲೆ ಮೂಲೆಗೂ ಸಂಚರಿಸಿ ಜನಸಾಮಾನ್ಯರಿಗೆ ಪರಿಚಯಿಸಿದ ಮಹನೀಯರಾಗಿದ್ದಾರೆ ಅಲ್ಲಾಹನ ಔಲಿಯಾಗಳು ಎಂಬುದು ನಮ್ಮೆಲ್ಲರಿಗೂ ಗೊತ್ತಿರುವ ಸಂಗತಿ.
ಹಾಗೆ ಇಸ್ಲಾಮಿನ ಸಂದೇಶವನ್ನು ಜನಸಾಮಾನ್ಯರಿಗೆ ಪರಿಚಯಿಸುವುದರೊಂದಿಗೆ ಅವರ ಕಷ್ಟ ಸುಖ ನೋವು ನಲಿವುಗಳಿಗೂ ಸ್ಪಂದಿಸಿ ಸಾಂತ್ವನ ಹೇಳುತ್ತಾ ನೆಮ್ಮದಿಯಿಂದ ಬದುಕಲು ಅನುವು ಮಾಡಿಕೊಟ್ಟು ಎಲ್ಲರ ಗೌರವಾಧಾರಗಳಿಗೂ ಪಾತ್ರರಾದ ಮಹನೀಯರಾಗಿದ್ದಾರೆ ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರು. ಹಲವು ಮಾರಕ ರೋಗಗಳಿಗೆ ಇಲ್ಲಿ ಅಂತ್ಯವಿಶ್ರಾಂತಿ ಪಡುತ್ತಿರುವ ಮಹಾತ್ಮರ ಕರಾಮತ್ತಿನಿಂದ ಪರಿಹಾರ ಲಭ್ಯ. ಇಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇಲ್ಲದೆ ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಬಳಿ ಬಂದು ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿ ಅದಕ್ಕೆ ಪರಿಹಾರ ಕಂಡು ಹೋಗುವವರನ್ನು ಈ ದರ್ಗದ ಬಳಿ ಕಾಣಲು ಸಾಧ್ಯವಾಗುತ್ತದೆ. ಪೈಶಾಚಿಕವಾಗಿ ಬಳಲುತ್ತಿರುವ ಜನರಿಗೂ ಇಲ್ಲಿ ಪರಿಹಾರ ಇದೆ. ಅಲ್ಲಾಹು ಜಲ್ಲ ಜಲಾಲುಹು ಈ ಮಹಾತ್ಮರ ಬರಕತಿನಿಂದ ನಮ್ಮ ರೋಗ ರುಜಿನಗಳನ್ನು ಶಿಫಾ ಮಾಡಿ ಅನುಗ್ರಹಿಸಲಿ. ಆಮೀನ್. ಈ ವಿಡಿಯೋ ನೋಡಿ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.